ಸ್ನೇಹಿತರೆ ಇವತ್ತು ಮಂಗಳವಾರ ಕರ್ನಾಟಕದ ಇಪ್ಪತ್ತೇಳು ಜಿಲ್ಲೆಗಳಿಗೆ ರಾಜ್ಯ ಸರ್ಕಾರದಿಂದ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಆಗ್ತಿದೆ ಅಂದ್ರೆ ಗ್ರಹ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣದ ಜೊತೆಗೆ ಹದಿನಾರನೇ ಕಂತಿನ ಹಣವು ಕೂಡ ರಾಜ್ಯದ ಮಹಿಳೆಯ ಬ್ಯಾಂಕ್ ಅಕೌಂಟ್ಗೆ ಡಿಬಿಟಿ ಮೂಲಕ ವರ್ಗಾವಣೆ ಮಾಡಲಾಗುತ್ತೆ ಎಂದು ಸಚಿವೆ ಲಕ್ಷ್ಮಿ ಹೆಬ್ಬಳಕರ್ ಅವರು ಭರ್ಜರಿ ಗುಡ್ ಅನ್ನ ಕೊಟ್ಟಿದ್ದಾರೆ ಹೌದು ಪ್ರತಿಯೊಂದು ಮಹಿಳಾ ಫಲಾನುಭವಿಗಳಿಗೆ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಆಗ್ತಿದ್ದು ಹಾಗೆಯೇ ಗೃಹಿಯ ಹೊಸ ಐದು ನಿಯಮಗಳು ಜಾರಿಗೆ ಆಗಿದ್ದು ನಾಳೆ ಬುಧವಾರದಿಂದ ಕರ್ನಾಟಕದ ಇಪ್ಪತ್ತೇಳು ಜಿಲ್ಲೆಯ ಮಹಿಳೆಯರಿಗೆ ಗ್ರೇಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣ ಜಮಾ ಆಗ್ತಾ ಇದೆ ಹಾಗೆಯೇ ಇದೀಗ ಬಂದಿರುವ ಆ ಹೊಸ ನಿಯಮಗಳು ಏನು ಅಂತ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ ಹಾಗೆಯೇ ನಾಳೆ ಗುರುವಾರ ಯಾವ ಯಾವ ಜಿಲ್ಲೆಗಳಿಗೆ ಹದಿನಾರನೇ ಕಂತಿನ ಹಣ ಹಾಗೂ ಪೆಂಡಿಂಗ್ ಇರುವಂತಹ ಹದಿನೈದನೇ ಕಂತಿನ ಹಣ ಜಮಾ ಆಗುತ್ತೆ ಎಂದು ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ ಸೊ ಈ ಮಾಹಿತಿ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗಬೇಕು ಅಂದ್ರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ ಹಾಗಿದ್ರೆ ಮಾತ್ರ ಫುಲ್ ಇನ್ಫಾರ್ಮೇಶನ್ ನಿಮಗೆ ಅರ್ಥ ಆಗುತ್ತೆ ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವಂಥ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೆಯೇ ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಹಾಗೆಯೇ ಅನೇಕ ಜನ ವೀಡಿಯೋವನ್ನು ನೋಡ್ತಾ ಇದ್ರ ಆದರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕೆಂದರೆ ನೀವು ಮಾಡುವ ಒಂದೇ ಒಂದು ಲೈಕ್ ಮತ್ತೆ ರೀತಿಯಾದ ಉಪಯುಕ್ತ ಮಾಹಿತಿಗಳು ಕಂಟಿನ್ಯೂ ಆಗಿ ಸಿಗುತ್ತೆ ಹೌದು ಇಲ್ಲಿ ಗ್ರೀಷ್ಮ ಯೋಜನೆಯ ಹದಿನೈದನೇ ಕಂತಿನ ಹಣ ಆಲ್ಮೋಸ್ಟ್ ಶೇಕಡ ಎಂಬತ್ತು ಪರ್ಸೆಂಟ್ ಮಹಿಳೆಯರಿಗೆ ಹಣ ವರ್ಗಾವಣೆ ಆಗಿದೆ ಇದರ ಜೊತೆಗೆ ಇವತ್ತು ಮಂಗಳವಾರ ಹದಿನಾರನೇ ಕಂತಿನ ಹಣವು ಕೂಡ ರಾಜ್ಯದ ಇಪ್ಪತ್ತೇಳು ಜಿಲ್ಲೆಯ ಮಹಿಳೆಯರ ಬ್ಯಾಂಕ್ ಅಕೌಂಟ್ಗೆ ಜಮಾ ಆಗ್ತಿದೆ ಹದಿನಾರನೇ ಕಂತಿನ ಹಣವನ್ನು ನೀವು ಪಡ್ಕೋಬೇಕಾದ್ರೆ ರಾಜ್ಯ ಸರ್ಕಾರದ ಈ ಐದು ನಿಯಮಗಳನ್ನು ತಪ್ಪದ ಪಾಲನೆ ಮಾಡಬೇಕು ಇಂಥವರಿಗೆ ಮಾತ್ರ ಇನ್ನು ಮುಂದೆ ಗ್ರೀಷ್ಮ ಯೋಜನೆಯ ಹದಿನಾರನೇ ಕಂತಿನ ಹಣ ಅವರ ಅಕೌಂಟಿಗೆ ಜಮಾ ಆಗುವಂಥದ್ದು ಸೊ ಈಗ ಇವತ್ತು ಮಂಗಳವಾರ ಯಾವ ಯಾವ ಜಿಲ್ಲೆಯ ಮಹಿಳೆಯರಿಗೆ ಹದಿನಾರನೇ ಕಂತಿನ ಹಣ ಹಾಗೂ ಪಿಂಡಿಂಗ್ ಇರುವಂತಹ ಹದಿನೈದನೇ ಕಂತಿನ ಹಣ ಒಟ್ಟು ನಾಲ್ಕು ರೂಪಾಯಿ ಮಹಿಳೆಯ ಬ್ಯಾಂಕ್ ಅಕೌಂಟಿಗೆ ಜಮಾ ಆಗ್ತಿದೆ ಅಂದರೆ ಸೊ ಆ ಜಿಲ್ಲೆಗಳು ಯಾವುವು ಅಂದರೆ ಚಿಕ್ಕಮಗಳೂರು ದಕ್ಷಿಣ ಕನ್ನಡ ಗದಗ ಬಾಗಲಕೋಟೆ ಬೆಂಗಳೂರು ನಗರ ಬೆಂಗಳೂರು ಗ್ರಾಮಾಂತರ ಹಾಸನ ಕೊಡಗು ಕೋಲಾರ ರಾಯಚೂರು ಶಿವಮೊಗ್ಗ ಉಡುಪಿ ಬಿಜಾಪುರ ಬೆಳಗಾವಿ ಬಳ್ಳಾರಿ ಬೀದರ್ ವಿಜಯನಗರ ಚಾಮರಾಜನಗರ ಚಿಕ್ಕಬಳ್ಳಾಪುರ ಚಿತ್ರದುರ್ಗ ದಾವಣಗೆರೆ ಧಾರವಾಡ ಕಲಬುರಗಿ ಹಾವೇರಿ ಕೊಪ್ಪಳ ಮಂಡ್ಯ ಮೈಸೂರು ರಾಮನಗರ ತುಮಕೂರು ಉತ್ತರ ಕನ್ನಡ ಯಾದಗಿರಿ ಸೊ ಇಂಥ ಜಿಲ್ಲೆಯ ಮಹಿಳೆಯರಿಗೆ ಇವತ್ತು ಮಂಗಳವಾರ ತಾರೀಕು ಇಪ್ಪತ್ನಾಲ್ಕರಂದು ರಾಜ್ಯದ ಮಹಿಳೆಯ ಬ್ಯಾಂಕ್ ಅಕೌಂಟಿಗೆ ಹದಿನೈದು ಮತ್ತು ಹದಿನಾಲ್ಕು ಕಂತಿನ ಹಣ ಒಟ್ಟಿಗೆ ಸೇರಿ ನಾಲ್ಕು ಸಾವಿರ ರೂಪಾಯಿ ಹಣ ಅವರ ಬ್ಯಾಂಕ್ ಅಕೌಂಟ್ ಜಮಾ ಆಗ್ತಿದೆ ಸ್ನೇಹಿತರೆ ಹದಿನಾಲ್ಕನೇ ಕಂತಿನ ಹಣವನ್ನು ಪಡೆದವರಿಗೆ ನಾಳೆ ಹದಿನೈದು ಮತ್ತು ಕಂತಿನ ಹಣ ಒಟ್ಟಿಗೆ ಸೇರಿ ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಆಗ್ತಿದೆ ಹೌದು ಎರಡು ಕಂತಿನ ಹಣವನ್ನು ಪಡ್ಕೋತಿದ್ರ ಸೊ ಈಗ ರಾಜ್ಯ ಸರ್ಕಾರ ತಂದಿರೋ ಆ ಹೊಸ ಐದು ನಿಯಮಗಳನ್ನು ಪಾಲಿಸಿದವರಿಗೆ ಮಾತ್ರ ಇನ್ನು ಮುಂದೆ ರೇಷ್ಮಿ ಯೋಜನೆ ಹಣ ಅವರ ಗೆ ಜಮಾ ಆಗುವಂತದ್ದು ಸೊ ಆ ಐದು ನಿಯಮಗಳು ಏನು ಅಂತ ಅಂದ್ರೆ ಮೊದಲನೆಯ ನಿಯಮ ಅದೇನಪ್ಪಾ ಅಂದ್ರೆ ರಾಜ್ಯದಲ್ಲಿರುವ ಪ್ರತಿಯೊಬ್ಬರು ಕೂಡ ತಮ್ಮ ರೇಷನ್ ಕಾರ್ಡಲ್ಲಿ ಇರುವ ಕುಟುಂಬದ ಮೆಂಬರನ್ನು ಕಡ್ಡಾಯವಾಗಿ ಆಧಾರ್ ಕಾರ್ಡ್ಗೆ ಲಿಂಕನ್ನು ಮಾಡಿಸಬೇಕು ಸ್ನೇಹಿತರೆ ಹೌದು ಗೃಹಶ್ಮಿ ಸ್ಕೀಮ್ನ ಅಡಿಯಲ್ಲಿ ಪಡೆದಿರುವ ಮಹಿಳೆಯರು ತಮ್ಮ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇದ್ದರೋ ಅವರ ಎಲ್ಲರ ಆಧಾರ್ ಕಾರ್ಡನ್ನು ತಮ್ಮ ರೇಷನ್ ಕಾರ್ಡ್ಗೆ ಲಿಂಕನ್ನು ಮಾಡಿಸಬೇಕು ಸೊ ಯಾರು ಲಿಂಕ್ ಮಾಡಿಸಿಲ್ಲ ಅವರಿಗೆ ಇನ್ನು ಮುಂದೆ ಈ ಸ್ಕೀಮ್ನ ಅಡಿಯಲ್ಲಿ ಹಣ ಬರೋದಿಲ್ಲ ಅದು ಸ್ಟಾಪ್ ಆಗುತ್ತೆ ಹಾಗೆಯೇ ಎರಡನೆಯ ನಿಯಮ ಅದೇನಪ್ಪ ಅಂದರೆ ಬಹಳಷ್ಟು ಮಹಿಳೆಯರು ತಮ್ಮ ಬ್ಯಾಂಕ್ ನಲ್ಲಿ ಇರುವಂತಹ ಹಣವನ್ನು ಡ್ರಾ ಮಾಡುತ್ತಿಲ್ಲ ಹೌದು ಗ್ರಹ್ಮಿ ಸ್ಕೀಮ್ ನ ಅಡಿಯಲ್ಲಿ ಬರುತ್ತಿರುವಂತಹ ಪ್ರತಿ ತಿಂಗಳ ಹಣವನ್ನು ಡ್ರಾ ಮಾಡದೆ ಬ್ಯಾಂಕ್ನಲ್ಲೇ ಇಟ್ಟಿದ್ದಾರೆ ಹೌದು ಯಾವ ಮಹಿಳೆಯರು ಗ್ರಹ್ಮಿ ಸ್ಕೀಮ್ ನ ಅಡಿಯಲ್ಲಿ ಬರುತ್ತಿರುವಂತಹ ಹಣವನ್ನು ಡ್ರಾ ಮಾಡದೆ ಪೋಸ್ಟ್ ಆಫೀಸ್ ನ ಎಸ್ ಬಿ ಅಕೌಂಟ್ನಲ್ಲಿ ಅಕೌಂಟ್ ನಲ್ಲಿ ಇರಬಹುದು ಅಥವಾ ಬ್ಯಾಂಕ್ ನಲ್ಲಿ ಇರಬಹುದು ಡ್ರಾ ಮಾಡದೆ ಹಾಗೆ ಇಟ್ಟಿದ್ದರೆ ಎರಡು ತಿಂಗಳು ಮೂರು ತಿಂಗಳು ಸೊ ಯಾವೆಲ್ಲ ಮಹಿಳೆಯರು ಈ ಸ್ಕಿಮ್ ನ ಅಡಿಯಲ್ಲಿ ಬರುತ್ತಿರುವಂತಹ ಹಣವನ್ನು ಡ್ರಾ ಮಾಡದೆ ಹಾಗೆ ಇಟ್ಟಿದ್ದಾರೆವೋ ಅವರಿಗೆ ಇನ್ನು ಮುಂದೆ ಈ ಸ್ಕೀಮ್ ನ ಅಡಿಯಲ್ಲಿ ಹಣ ಬರೋದಿಲ್ಲ ಯಾಕೆಂದ್ರೆ ಅವರಿಗೆ ಹಣದ ಅವಶ್ಯಕತೆ ಇಲ್ಲ ಹಾಗೆಯೇ ಬ್ಯಾಂಕಿನಿಂದ ಅಥವಾ ಪೋಸ್ಟ್ ಆಫೀಸ್ ಸರ್ಕಾರಕ್ಕೆ ಮಾಹಿತಿ ಅಪ್ಡೇಟ್ ಆಗ್ತಿದೆ ಈ ಮಹಿಳೆಯರು ಹಣವನ್ನು ಡ್ರಾ ಮಾಡ್ತಿಲ್ಲ ಬ್ಯಾಂಕ್ ನಲ್ಲಿ ಹಾಗೆ ಇಟ್ಟಿದ್ದಾರೆ ಎಂದು ಅಂತ ಮಹಿಳೆಯರು ಕೂಡ ಇನ್ನು ಮುಂದೆ ಈ ಸ್ಕೀಮ್ ನಾಡಿಗೆ ಹಣ ಬರೋದಿಲ್ಲ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ ಸ್ನೇಹಿತರೆ ಮೂರನೆಯ ನಿಯಮ ಅದೇನಪ್ಪ ಅಂದ್ರೆ ಗ್ರೀರಶ್ಮಿ ಯೋಜನೆ ಫಲಾನುಭವಿಗಳು ಅಥವಾ ರೇಷನ್ ಕಾರ್ಡ್ ಅಲ್ಲಿ ಇರುವ ಯಾವುದೇ ಸದಸ್ಯರು ಸರ್ಕಾರಿ ನೌಕರರು ಆಗಿರಬಾರದು ಹೌದು ಸ್ನೇಹಿತರೆ ಈ ಸ್ಕೀಮ್ ಅಡಿಯಲ್ಲಿ ಪ್ರತಿ ತಿಂಗಳು ಹಣ ನಿಮಗೆ ಬರಬೇಕು ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಇರುವ ಯಾವುದೇ ಸದಸ್ಯರು ಸರ್ಕಾರಿ ಜಾಬ್ ಅಲ್ಲಿ ಇರಬಾರದು ಸೊ ಅಂತವರಿಗೆ ಈ ಸ್ಕೀಮ್ ಅಡಿಯಲ್ಲಿ ಹಣ ಬರೋದಿಲ್ಲ ಸ್ನೇಹಿತರೆ ಹಾಗೆ ನಾಲ್ಕನೆಯ ನಿಯಮ ಅದೇನಪ್ಪ ಅಂದ್ರೆ ಯಾರು ಐಟಿ ಜಿ ಎಸ್ ಟಿ ಫೈಲ್ ಮಾಡ್ತಾ ಇದ್ದಾರೋ ಅವರಿಗೆ ಈ ಸ್ಕೀಮ್ ಅಡಿಯಲ್ಲಿ ಹಣ ಬರೋದಿಲ್ಲ ಹೌದು ಸರ್ಕಾರಕ್ಕೆ ಯಾರು ಟ್ಯಾಕ್ಸ್ ತೆರಿಗೆಯನ್ನು ಪಾವತಿ ಮಾಡ್ತಿದ್ದರೋ ಅವರಿಗೆ ಈ ಸ್ಕೀಮ್ ಮಾಡಲಿ ಹಣ ಬರೋದಿಲ್ಲ ಹಾಗೆಯೇ ಐದನೆಯ ನಿಯಮ ಅದೇನಪ್ಪ ಅಂದರೆ ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ ಏಳು ಲಕ್ಷಕ್ಕಿಂತ ಕಡಿಮೆ ಇರಬೇಕು ಹೌದು ವಾರ್ಷಿಕವಾಗಿ ಏಳು ಲಕ್ಷಕ್ಕಿಂತ ಜಾಸ್ತಿ ಇರುವ ಕುಟುಂಬದವರು ರಾಜ್ಯ ಸರ್ಕಾರಕ್ಕೆ ತೆರಿಗೆಯನ್ನು ಕಟ್ಟಬೇಕು ಹಾಗಾಗಿ ಏಳು ಲಕ್ಷಕ್ಕಿಂತ ಕಡಿಮೆ ಇರುವ ರೇಷನ್ ಕಾರ್ಡ್ ಅವರಿಗೆ ಈ ಸ್ಕೀಮ್ ಅಡಿಲಿ ಹಣ ಬರುತ್ತೆ ಹಾಗೆಯೇ ಏಳು ಲಕ್ಷಕ್ಕಿಂತ ಜಾಸ್ತಿ ಇರೋರಿಗೆ ಈ ಸ್ಕೀಮ್ನ ಅಡಿಯಲ್ಲಿ ಹಣ ಬರೋದಿಲ್ಲ ಸ್ನೇಹಿತರೆ ಸೊ ಈ ಐದು ನಿಯಮಗಳ ಪ್ರಕಾರ ಗ್ರೀಷ್ಮಿ ಸ್ಕೀಮ್ನ ಅಡಿಯಲ್ಲಿ ಹದಿನಾರನೇ ಕಂತಿನ ಹಣ ಜಮಾ ಆಗ್ತಿದೆ ಸೊ ಯಾರು ಈ ಐದು ನಿಯಮಗಳನ್ನು ಪಾಲನೆ ಮಾಡ್ತಾ ಇದ್ದಾರೋ ಅವರಿಗೆ ಮಾತ್ರ ಈ ಸ್ಕೀಮ್ ನ ಹಣ ಬರುತ್ತೆ ಸ್ನೇಹಿತರೆ ಹೌದು ಸ್ನೇಹಿತರೆ ಇವತ್ತು ಮಂಗಳವಾರ ತಾರೀಕು ಇಪ್ಪತ್ನಾಲ್ಕರಂದು ರಾಜ್ಯದ ಇಪ್ಪತ್ತು ಜಿಲ್ಲೆಯ ಮಹಿಳೆಯರಿಗೆ ರೇಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣ ಹಾಗೂ ಹದಿನಾರನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಆಗ್ತಿದೆ Okay. ಸೊ ಒಂದು ವೇಳೆ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಬಂದಿಲ್ಲ ಅಂದ್ರೆ ಆದಷ್ಟು ಬೇಗ ರಾಜ್ಯದ ಮಹಿಳೆಯರಿಗೆ ಬ್ಯಾಂಕ್ ಖಾತೆಗೆ ಹದಿನೈದು ಮತ್ತು ಹದಿನಾಲ್ಕ ಕಂತಿನ ಹಣವನ್ನು ಜಮೆ ಮಾಡುತ್ತೇವೆ ಎಂದು ಸಚಿವೆ ಲಕ್ಷ್ಮೀ ಹೆಬ್ಬಳ್ಕರ್ ಅವರು ಹೇಳಿದ್ದಾರೆ ಸ್ನೇಹಿತರೆ ಸೊ ಒಂದು ವೇಳೆ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಜಮಾ ಆಗಿಲ್ಲ ಅಂದ್ರೆ ಇನ್ನೆರಡು ಮೂರು ದಿನಗಳಲ್ಲಿ ನಿಮ್ಮ ನಿಮ್ಮ ಖಾತೆಗೆ ಪೆಂಡಿಂಗ್ ಇರುವಂತಹ ಹದಿನೈದನೇ ಕಂತಿನ ಎರಡ್ ಸಾವಿರ ರೂಪಾಯಿ ಹಣ ಹಾಗೂ ಹದಿನಾಲ್ಕು ಕಂತಿನ ಎರಡ್ ಸಾವಿರ ರೂಪಾಯಿ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮ ಆಗುವಂತದ್ದು ಸ್ನೇಹಿತರೆ ಸೊ ಇದು ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ಸ್ ಮಾಹಿತಿ ಆಗಿತ್ತು ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಒಂದು ಲೈಕ್ ಕೊಟ್ಟು ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗಳಿಗೆ கூடலே பி கே வி கன்னட யூட்டூப் சானல் சப்ஸ்கிரைப் ஃப்ங்க்ஸ் ஃபார் வாச்சிங்